Sanjevani.
Bhramarambika ಸಮೇತ kadumalleswara ಸ್ವಾಮಿ ಮಲ್ಲೇಶ್ವರ ಇದು. ಈ ಒಂದು ಮಲ್ಲೇಶ್ವರ kadumalleswara ಬಂದು ಸ್ವಯಂಭೂ ಕ್ಷೇತ್ರ ಇದು. ಸ್ವಯಂಭೂ ಕ್ಷೇತ್ರ ಆಗಿರೋದು ತುಂಬಾ ವಿಶೇಷತೆ. ಈ ಒಂದು Mahashivaratri ಗೆ ವಿಶೇಷ ಪೂಜೆಗಳು ಒಂದು ಹತ್ತು ದಿವಸದಿಂದಾನೇ ಶುರುವಾಗಿದೆ. ವಿಶೇಷ ಅಲಂಕಾರಗಳು, ಶಿವರಾತ್ರಿ ಮುಂಜಾನೆ ಬೆಳಿಗ್ಗೆ ನಾಲ್ಕು ಗಂಟೆಗೆ ಪಂಚಾಮೃತ ಸಹಿತ ರುದ್ರಾಭಿಷೇಕ ಹಾಗೂ ಶಿವರಾತ್ರಿ ದಿವಸ ಇಡೀ ದಿವಸ ನಿರಂತರವಾಗಿ ಜಲಾಭಿಷೇಕ, ಆಮೇಲೆ ನೂರ ಎಂಟು ಲಿಂಗಗಳು ಒಂದು ಇಟ್ಟಿ ಒಂದು ಪ್ರತಿಷ್ಠೆ ಮಾಡ್ತಾರೆ, ಅದು ದರ್ಶನ ಮಾಡ್ಲಿ ಅಂತ ಹೇಳ್ಬಿಟ್ಟು ಅದು ತುಂಬಾ ವಿಶೇಷತೆ ಇದೆ. ಹಾಗೆ ರಾತ್ರಿ ಗಿರಿಜಾ ಕಲ್ಯಾಣೋತ್ಸವ ಇರುತ್ತೆ. ಇಡೀ ದಿವಸ ಜಲಾಭಿಷೇಕ ಆಗ್ತಾನೆ ಇರುತ್ತೆ ಸ್ವಾಮಿಗೆ. ಆಮೇಲೆ ರಾತ್ರಿ ಗಿರಿ ಜಾಗರಣೆಗೆ ಬಂದು ಗಿರಿಜಾ ಕಲ್ಯಾಣ ಇರುತ್ತೆ. ಆಮೇಲೆ kadumalleswara ಗೆಳೆಯರ ಬಳಗದಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅದೆಲ್ಲ ನಡೆಯುತ್ತೆ. ಮಾರನೇ ದಿವಸ bhramarathotsava ಇದೆ. ಗಣಪತಿ ಸುಬ್ರಹ್ಮಣ್ಯ ಹಾಗೂ ಆಮೇಲೆ ಈಶ್ವರ ಪಾರ್ವತಿ ರಥೋತ್ಸವ ಇರುತ್ತೆ, ಅದು ತುಂಬಾ ವಿಶೇಷತೆ ಇದೆ. ಹಾಗೂ ವಿಶೇಷ ಪೂಜೆಗಳು, ನಿರಂತರವಾಗಿ ಪ್ರಸಾದ ವಿನಿಯೋಗಗಳು ಅದೆಲ್ಲ ನಡೀತಾ ಇದೆ. ಸ್ವಯಂಭೂ ಕ್ಷೇತ್ರ ಆಗಿರೋದ್ರಿಂದ ಅಭಿಷೇಕ ಪ್ರಿಯ ಅಭಿಷೇಕಗಳಿಗೆ ಒಂದು ಎರಡು ಸಾವಿರ ಜನ ಅಭಿಷೇಕ ಕೊಟ್ಟಿದ್ದಾರೆ. ಅದು ವಿಶೇಷ ಪೂಜೆಗಳು ನಡೀತಾ ಇದೆ. ಇದು ಸ್ವಯಂಭೂ ಕ್ಷೇತ್ರ ಇದು ಇದು ಕಾಡಾಗಿತ್ತು. ಇದು ಕಾಡು ಮಧ್ಯದಲ್ಲಿ ಇದು ಉದ್ಭವ ಆಗಿರುವಂತ ಕ್ಷೇತ್ರ. ಅವರು ಒಂದ್ ಊರಿಂದ ಒಂದ್ ಊರಿಗೆ ಇನ್ನೊಂದ್ ಊರಿಗೆ ಹೋಗ್ಬೇಕಂದ್ರೆ ದೇವ್ರ್ ಗೊತ್ತಿಲ್ಲ, ಒಂದು ಅನ್ನ ಮಾಡಿದ್ದಾರೆ. ಅನ್ನ ಬಂದು ಹೂವು ಆಗ್ಬಿಟ್ಟು ಇದಾದ್ಮೇಲೆ ಅವ್ರೊಂದ್ ನಾಲ್ಕು ಅಂಗಳ ಪ್ರತಿಷ್ಠೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಕುಂಭಾಭಿಷೇಕ ಮಾಡ್ತೀವಿ ಹೇಳ್ಬಿಟ್ಟು ಕೇಳಿದ್ದಾರೆ. ಅವಾಗ ಅವ್ರು ಮಾಡಿದ್ದಾರೆ. ಈ ಕಾಡಾಗಿತ್ತಲ್ಲ, ಕಾಡು ಮಧ್ಯದಲ್ಲಿ ಲಿಂಗ ಸಿಕ್ಕಿರೋದ್ರಿಂದ kadumalleswara ಅಂತ ಹೇಳಿ ನಾಮಕರಣ ಮಾಡಿ ಅದು ಸ್ವಯಂಭೂ ಕ್ಷೇತ್ರ ಆಗಿರೋದ್ರಿಂದ ಸ್ವಯಂಭೂ ಮೂರ್ತಿ. ಸಾವಿರದ ಆರ್ನೂರ ಅರವತ್ತೊಂಬತ್ತಲ್ಲಿ ಶಿವಾಜಿ ಅವರನ್ನ ಈ ದೇವಸ್ಥಾನದ ಜಾಗ ಕೊಟ್ಟಿದ್ದಾರೆ. ಅದು ಶಿಲಾಶಾಸನದಲ್ಲಿ ಕೆತ್ತಿಸಿದ್ದಾರೆ, ಅದು ವಿಶೇಷತೆ ಇದೆ. ಆಮೇಲೆ ಸಾವಿರದ ಎಂಟುನೂರ ಇಸ್ವಿಯಲ್ಲಿ ಎಲೆ ಮಲ್ಲಪ್ಪ ಶೆಟ್ಟರು ಅಂತ ಹೇಳ್ಬಿಟ್ಟು ಅವರು ಹೊರಗಿನ ಪ್ರಾಕಾರನೆಲ್ಲ ಕಟ್ಟಿಸ್ತಾರೆ, ಅದು ತುಂಬಾ ವಿಶೇಷತೆ.
ಭಕ್ತರು ಶಿವರಾತ್ರಿ ಹೇಗೆ ಆಚರಣೆ ಮಾಡ್ತಾರೆ?
ಭಕ್ತರು ಶಿವನಾಮ ಸ್ಮರಣೆ, ಅಭಿಷೇಕ, ಈಶ್ವರನಿಗೆ ಅಭಿಷೇಕ ಮಾಡಿಸ್ಬೋದು, ಉಪವಾಸ ಇರೋದು, ಜಾಗರಣೆ ಇರೋದು, ಓಂ ನಮಃ ಶಿವಾಯ ಅಂತ ಹೇಳ್ಬಿಟ್ಟು ಒಂದು ನಾಮ ಹೇಳೋದ್ರಿಂದ ಸಾಕು, ಎಷ್ಟೋ ಪುಣ್ಯಗಳು ಬರುತ್ತೆ ಅಂತ ಹೇಳ್ಬಿಟ್ಟು ಒಂದು ವಿಶೇಷತೆ ಇದೆ.